ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ಸರ್ಕಾರ ಅಕ್ಷರಶಃ ದೆಹಲಿಯ ಜಂತರ್ ಮಂತರ್ನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸ್ತು. ಇದರಿಂದಾಗಿ ಒಂದು ರಾಜ್ಯ ಅಗತ್ಯ ಬಿದ್ದರೆ ಕೇಂದ್ರದ ವಿರುದ್ಧ ಧರಣಿ ಕೂರಬಲ್ಲದು, ಸೆಡ್ಡು ಹೊಡೆಯಬಲ್ಲದು, ನೇರವಾಗಿ ಸಂಘರ್ಷಕ್ಕೆ ಇಳಿಯಬಲ್ಲದು ಅನ್ನುವಂತಹ ಒಂದು ದಾಖಲೆಯನ್ನು ಸೃಷ್ಟಿಸುವ ಮೂಲಕ ಒಂದು ರೀತಿಯಲ್ಲಿ ಭಾರತ ರಾಜಕಾರಣದಲ್ಲಿ ಅಚ್ಚರಿಯನ್ನು ಮೂಡಿಸ್ತು ನಮ್ಮ karnataka. ಇವೆಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಜೋಡಿ ರಾಷ್ಟ್ರ ರಾಜಕಾರಣದ ಕೇಂದ್ರ ಬಿಂದು ಆಗಿದ್ದು ಇವತ್ತು ವಿಶೇಷ. Congress ಲ್ಲಿ ಬರೀ ಕೆಲವರಷ್ಟೇ ಅಲ್ಲ, karnataka ದಲ್ಲಿ ಮೋದಿ ಅವರ ವಿರುದ್ಧ ಸೆಡ್ಡು ಹೊಡೆಯಬಲ್ಲ ಪ್ರಭಾವಿ ನಾಯಕರು, ಶಕ್ತಿಶಾಲಿ ನಾಯಕರು ಇದ್ದಾರೆ ಎನ್ನುವಂತಹ ಒಂದು ಸೂಚನೆಯನ್ನು ಈ ಇಬ್ಬರು ನಾಯಕರು ಇವತ್ತು ಕೇಂದ್ರದ ವಿರುದ್ಧ ನಡೆದಂತಹ ಧರಣಿಯ ಮೂಲಕ ತೋರಿಸಿ ಕೊಟ್ಟರು. ಹಾಗಾದರೆ ಕೇಂದ್ರ ಮತ್ತು ರಾಜ್ಯದ ನಡುವಿನ ಈ ಧರಣಿ ನಮ್ಮ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಎಷ್ಟು ಮಟ್ಟಿಗೆ ಸರಿ, ಇದು ಸರಿಯಾದ ರೀತಿಯ ಪ್ರತಿಭಟನೆಯೇ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಾನು ರಾಜ್ಯದಿಂದ ಕೇಂದ್ರಕ್ಕೆ ಹೋಗುವ ತೆರಿಗೆ ಮತ್ತು ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂತಹ ಪಾಲಿನ ಬಗ್ಗೆ ಹೆಚ್ಚು ವಿವರವನ್ನು ನಾನು ಈಗ ಕೊಡೋದಕ್ಕೆ ಹೋಗಲ್ಲ. ಈ ಬಗ್ಗೆ ನಮ್ಮ ಹಲವು ಎಪಿಸೋಡ್ಗಳಲ್ಲಿ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೀವಿ. ಒಟ್ಟು ಒಂದು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ತೆರಿಗೆ ಬಾಕಿ, ಪಾಲಿನ ಬಾಕಿ ಉಳ್ಕೊಂಡಿದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಬ ರಾಜ್ಯ ಭೀಕರ ಬರದಿಂದ ತತ್ತರಿಸಿ ಹೋಗಿದ್ರೂ ಕೂಡ ಕೇಂದ್ರ ಒಂದು ಚಿಕ್ಕಾಸಿನ ನೆರವು ಕೂಡ ಕೊಟ್ಟಿಲ್ಲ ಅನ್ನೋದು ರಾಜ್ಯದ ಪ್ರಮುಖ ಸಿಟ್ಟು ಮತ್ತು ಆರೋಪಕ್ಕೆ ಒಂದು ಮುಖ್ಯವಾದಂತಹ ಕಾರಣ ಆಗಿದೆ. ಈ ಹಿನ್ನೆಲೆಯಲ್ಲಿ C M, D C M, ಇಡೀ ಸರ್ಕಾರ, ಶಾಸಕರು, ಸಚಿವರ ದಂಡು ಕೇಂದ್ರದ ವಿರುದ್ಧ ದೆಹಲಿಗೆ ಹೋಗಿ, ರಾಜಧಾನಿಗೆ ಹೋಗಿ ಧರಣಿ ಕೂರುತ್ತೆ ಅಂತಂದರೆ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಂಘರ್ಷ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ಡೆಮಾಕ್ರೆಟಿಕ್ ವ್ಯಾಲ್ಯೂಸು, ನಮ್ಮ ಪ್ರಜಾಸತ್ತಾತ್ಮಕ ಮೌಲ್ಯಗಳು ಕುಸಿತ ಇವೆಯಾ? ಇಲ್ಲಿ ಪ್ರಜಾಸತ್ತೆಯಲ್ಲಿ ಎಲ್ಲೋ ಒಂದು ಕಡೆ ರಾಜ್ಯಗಳ ತಳಹದಿಯನ್ನು ಸಡಿಲ ಮಾಡುವಂತಹ ಯತ್ನ ನಡೆದಿದೆಯಾ ಎನ್ನುವ ಮುಖ್ಯ ಪ್ರಶ್ನೆ ಎದುರಾಗಿದೆ. ಹೀಗಾಗಿ ಇವತ್ತು ನಡೆದಂತಹ ಪ್ರಶ್ನೆ ಕೇವಲ karnataka ದ ಅನುದಾನ, karnataka ದ ಹಕ್ಕು, karnataka ದ ಅಸ್ಮಿತೆ ಅಷ್ಟೇ ಅಲ್ಲ, ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂತಹ ಮುಖ್ಯ ಪ್ರಶ್ನೆ ಎದುರಾಗಿದೆ. ಇವತ್ತು ಜಂತರ್ ಮಂತರ್ನಲ್ಲಿ ಈ ಪ್ರತಿಭಟನೆ ನಡೆದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಮ್ಮ ನಿರ್ಮಲಮ್ಮ karnataka ದ ದುಡ್ಡು ಕೊಡಮ್ಮ ಅಂತ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಜೊತೆಗೆ ಅಂಕಿ ಅಂಶಗಳನ್ನು ಅಲ್ಲಿ ನೆರೆದಿರುವಂತಹ ಶಾಸಕರ ಮುಂದೆ ಮುಖ್ಯಮಂತ್ರಿಗಳು ಅವರ ಬಾಯಿ ತುದಿನಲ್ಲೇ ಇದೆ, ಅದನ್ನು ಲೀಲಾಜಾಲವಾಗಿ ಅದನ್ನು ಮಂಡಿಸಿದರು.
ಇನ್ನು ನಾವು ಹೇಳಲೇಬೇಕಾದಂತಹ ಸಂಗತಿ ಏನು ಅಂದರೆ, ಸಿ ಎಂ ಮತ್ತು ಡಿ ಸಿ ಎಂ ಅವರ ಈ ಕೇಂದ್ರ ಸರ್ಕಾರದ ವಿರುದ್ಧ ನೇರ ಸಮರ ಘೋಷಣೆ ಮಾಡಿರುವಂತಹ ರೀತಿ ರಾಷ್ಟ್ರ ರಾಜಕಾರಣದಲ್ಲಿ ಗಮನ ಸೆಳೀತು. ರಾಷ್ಟ್ರ ರಾಜಕಾರಣದಲ್ಲಿ ಪ ಪರ್ಯಾಯ ಪ್ರತಿಪಕ್ಷ ರಾಜಕಾರಣ ಅಂದರೆ Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಹಾಗೆಯೇ ಮಮತಾ ಬ್ಯಾನರ್ಜಿ ಇಂತಹ ಮುಖಗಳು ಕಾಣ್ತಾ ಇವೆ. ಆದರೆ ಈ ಬಾರಿ ಅಲ್ಲಿ ಇಲ್ಲಿಂದ ಒಂದು ದೊಡ್ಡ ದಂಡನ್ನೇ ಎತ್ಕೊಂಡು ಹೋಗಿ ಅಲ್ಲಿ ಧರಣಿಯನ್ನು ನಡೆಸೋದ್ರ ಮೂಲಕ ಮೋದಿ ಅವರಿಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಸಡ್ಡನ್ನು ಹೊಡೆಯುವ ಮೂಲಕ ಒಬ್ಬ ಖಡಕ್ಕನಿಸಿಕೊಳ್ಳುವ ನಾಯಕರು karnataka ದಲ್ಲಿ ಇದ್ದಾರೆ ಅನ್ನೋದು ಒಂದು ರೀತಿಯಲ್ಲಿ ಒಂದು ಆಡಳಿತಾರೂಢ ಪಕ್ಷಕ್ಕೆ ಚಿಂತೆಗೆ ಅಥವಾ ಅವರಿಗೆ ಆಲೋಚನೆಗೆ ಹಚ್ಚುವಂತಹ ಒಂದು ಡೆವಲಪ್ಮೆಂಟು ಇವತ್ತಾಗಿದ್ದು ವಿಶೇಷ. ಈಗ ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು ಒಟ್ಟು ಆ ಜಂತರ್ ಮಂತರ್ ಪ್ರತಿಭಟನೆಯಲ್ಲಿ ಏನು ಹೇಳಿದರು, ಅವರ ಪ್ರತಿಕ್ರಿಯೆಯನ್ನು ನಾವು ನೋಡೋಣ ಬನ್ನಿ.
ಶ್ರೀಮತಿ ಯಾರು ನಮ್ಮ ಹಣಕಾಸಿನ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, Fifteen Finance Commission is a independent organisation, autonomous organisation, we do not want to interfere. ಹಾಗಾದ್ರೆ ಅಮ್ಮ ಅಮ್ಮ ನೀನು ಹನ್ನೊಂದು ಸಾವಿರದ ಒಂಬೈ ಐನೂರು ತೊಂಬ ನಾನೂರ ತೊಂಬತ್ತೈದು ಕೋಟಿ ರೂಪಾಯಿನ ಕೊಡ್ಲಿಲ್ವಲ್ಲ ಯಾಕ ತಾಯಿ? ಇಂಟರ್ಫಿಯರ್ ಆಗದೆ ಹೋದ್ರೆ ಕೊಡ್ಬೇಕಾಗಿತ್ತಲ್ಲ. ಇಂಟರ್ಫಿಯರ್ ಆಗಲ್ಲ, it is an autonomous organisation, ನಾನು ಇಂಟರ್ಫಿಯರ್ ಆಗಲ್ಲ. ಯಾಕೆ ಸುಳ್ಳು ಹೇಳ್ತೀಯ ತಾಯಿ ಪಾರ್ಲಿಮೆಂಟ್ನಲ್ಲಿ? ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ it was refused by none other than our finance minister Shrimati Nirmala Sitharaman. ಇಲ್ಲಿ ಪಾರ್ಲಿಮೆಂಟ್ ನಲ್ಲಿ ಹೇಳೋದು, I do not want to interfere since it is an autonomous body. I do not want to interfere with the report of the Finance Commission since it is a, an autonomous body. Why? क्यों झूठ झूठ बोलता है मैडम? क्यों झूठ बोलता है? ಇಂಟರ್ಫಿಯರ್ ಆಗಲ್ವಂತೆ. ಹಾಗಾದ್ರೆ why you are refused? She only refused.
ನಮ್ಮ ರಕ್ತ, ನಮ್ಮ ಬೆವರು, ನಮ್ಮ ತೆರಿಗೆ, ನಮ್ಮ ಹಕ್ಕು. Justice for Karnataka. ನಮ್ಮ ತೆರಿಗೆ, ನಮ್ಮ ಪಾಲನ್ನ ಕೇಳಲಿಕ್ಕೆ ಇವತ್ತು ನಾವು ಇಲ್ಲಿ ನಿಂತಿದ್ದೇವೆ. ಇವತ್ತು ನಾನು ಹೆಚ್ಚಿಗೆ ಏನು ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲ ಅನೇಕ ನಾಯಕರುಗಳೆಲ್ಲ ಅವರವರ ವ್ಯಾಖ್ಯಾನವನ್ನ ಮಾಡೋರಿದ್ದಾರೆ. ನಾನು ಇವತ್ತು ಎಲ್ಲ karnataka ರಾಜ್ಯದ ಪರವಾಗಿ ಸುಮಾರು ಸಾವಿರಾರು ಜನ ಕನ್ನಡಿಗರು, ಲಕ್ಷಾಂತರ ಜನ ಕನ್ನಡಿಗರು ಇವತ್ತು ಅವರ ಧ್ವನಿಯನ್ನ ನಮ್ಮ ಪರವಾಗಿ ಎತ್ತಿ ಏನು ನಮ್ಮ ಹೋರಾಟ ಇದೆ, ಆ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಪ್ರತಿನಿಧಿಯಾಗಿ ಬಂದಂತ ನೀವು ಶಾಸಕರೇನಿದ್ದೀರಿ, ಮಂತ್ರಿಗಳೇನಿದ್ದೀರಿ, ಎಂ ಪಿಗಳೇನಿದ್ದೀರಿ, karnataka ಸರ್ಕಾರದ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನ karnataka ಜನತೆ ಪರವಾಗಿ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಈ ಒಂದು ಡೆವಲಪ್ಮೆಂಟನ್ನು ನಾನು ದುರಾದೃಷ್ಟ ಅಂತಲೇ ಕರೀತೇನೆ. ಯಾಕೆ ಅಂತಂದರೆ ಪ್ರತಿಭಟನೆ ಮಾಡೋದು, ಧರಣಿ ಮಾಡೋದು ಎಲ್ಲರ ನ್ಯಾಯಯುತವಾದಂತಹ ಹಕ್ಕು. ನಮ್ಮ ಪ್ರಜಾಸತ್ತೆಯಲ್ಲಿ ಆ ಹಕ್ಕನ್ನು ನಮ್ಮ ಸಂವಿಧಾನ ಎಲ್ರಿಗೂ ಕೂಡ ನೀಡಿದೆ. ನಾನು ಅದನ್ನೇನು ತಕರಾರು ಏನು ಮಾಡೋಕ್ಕೆ ಹೋಗಲ್ಲ. ಆದರೆ ಕೇಂದ್ರ ಮತ್ತು ರಾಜ್ಯದ ನಡುವಿನ ಸಂಘರ್ಷ ಹೀಗೆ ಕಿಚ್ಚಿನ ಸ್ವರೂಪ ಪಡೆದಾಗ ಯಾರಾದರೂ ಮುತ್ಸದ್ದಿಗಳನ್ನಿಸಿಕೊಂಡಿರುವಂತಹ ನಾಯಕರು, ಕೇಂದ್ರದ ನಾಯಕರು ಮತ್ತೊಬ್ಬರು ಮಧ್ಯಪ್ರವೇಶ ಮಾಡಿ ಇಂತಹ ಒಂದು ಸಂಘರ್ಷವನ್ನು ತಪ್ಪಿಸಬೇಕು. ಒಂದು ನಿರ್ಮಲಾ ಸೀತಾರಾಮನ್ ಅವರು karnataka ದವರೇ, karnataka ದಿಂದ ಆಯ್ಕೆಯಾಗಿ ಹೋದವರು. ಪ್ರಹ್ಲಾದ್ ಜೋಶಿಯವರು karnataka ದಿಂದ ರೆಪ್ರೆಸೆಂಟ್ ಮಾಡಿರುವಂತಹ ಮಂತ್ರಿ, ಕೇಂದ್ರದ ಪ್ರಭಾವಿ ಮಂತ್ರಿ, ಇಂಟರ್ವ್ಯೂನ್ ಆಗಿ ಇಲ್ಲಿ ನಮ್ಮ ಸಂಸದರ ಹತ್ರ, ಸಿ ಎಂ ಹತ್ರನೋ ಮಾತಾಡಿ ಈ ಧರಣಿಯನ್ನು, ಈ ಸಂಘರ್ಷ ಬೇಡ ಎನ್ನುವಂತಹ ಒಂದು ಪ್ರಯತ್ನವನ್ನು ಮಾಡಿ ರಾಜ್ಯಕ್ಕೆ ಬರಗಾಲದ್ದು ಒಂದಿಷ್ಟು ಹಣನೋ ಇಲ್ಲ, ಬನ್ನಿ ನಿಮ್ಮ ಅಳಲನ್ನು ಕೇಳಕ್ಕೆ ನಾವಿದ್ದೇವೆ, ಪಕ್ಷ ರಾಜಕಾರಣವನ್ನು ಪಕ್ಕಕ್ಕಿಟ್ಟು ಒಂದು ಮುತ್ಸದ್ದಿತನವನ್ನು ತೋರಿಸ್ಬೋದಿತ್ತು. ಇಲ್ಲಿ ರಾಜ್ಯ karnataka ದ ಹಿತಾಸಕ್ತಿಯನ್ನು, ನಮಗೆ ಪಕ್ಷಗಳು ಮುಖ್ಯ ಅಲ್ಲ, ಹಿತಾಸಕ್ತಿಯ ವಿಚಾರ ಬಂದಾಗ, karnataka ದ ಹಕ್ಕಿನ ವಿಚಾರ ಬಂದಾಗ, ಅಸ್ಮಿತೆಯ ವಿಚಾರ ಬಂದಾಗ ನಾವು ನಿಮ್ಮ ಪರ ಇರ್ತೇವೆ ಅನ್ನುವಂತಹ ಒಂದು ಹಿರಿಮೆಯನ್ನು, ಪ್ರೌಢಿಮೆಯನ್ನು ಯಾರಾದರೂ ತೋರಿಸ್ಬೋದಿತ್ತು. ಆದರೆ ಅಂತಹ ಪ್ರೌಢಿಮೆ ಇವತ್ತು ಎಲ್ಲೂ ಕೂಡ ಕಾಣಲಿಲ್ಲ. ಪ್ರೌಢಿಮೆಯ ಬದಲಾಗಿ ಲೋಕಸಭಾ ಚುನಾವಣೆಗಳ ಹಿನ್ನೆಲೆಯಲ್ಲಿ ಸಂಘರ್ಷಕ್ಕೆ ಇನ್ನೊಂದಿಷ್ಟು ಕಿಚ್ಚು ಹಬ್ಬಲಿ ಅನ್ನುವಂತಹ ವಾತಾವರಣವೇ ಹೊರತು ರಾಜ್ಯದ ಹಕ್ಕಿನ ಮಾತು ಯಾರೂ ಕೂಡ ಆಡಲಿಲ್ಲ ಅನ್ನೋದು ಹೆಚ್ಚು ವಿಷಾದಕರ. ಅಂಥ ಡೆವಲಪ್ಮೆಂಟ್ ನಡೀಲಿಲ್ಲ ಅನ್ನೋದು ಹೆಚ್ಚು ಬೇಸರದ ಸಂಗತಿ. ಇಲ್ಲಿ karnataka ದಲ್ಲೂ ಕೂಡ BJP ಇದನ್ನು ಪರ್ಯಾಯವಾದಂತಹ ಪ್ರತಿಭಟನೆ ನಡೆಸ್ತು. ಬೆಂಗಳೂರಿನ ವಿಧಾನಸೌಧದ ಮುಂದಿರುವ ಗಾಂಧಿ ಪ್ರತಿಮೆ ಬಳಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮಾಜಿ ಸಿ ಎಂ Basavaraj Bommai, ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಧರಣಿಯನ್ನು ನಡೆಸಿದರು. ಇಲ್ಲಿ ಹಲವು ರಂಗಗಳಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ಫೇಲ್ ಆಗಿದೆ, ಆದರೆ ಜನರ ಗಮನವನ್ನು ಬೇರೆ ಕಡೆ ಸೆಳೀಲಿಕ್ಕೆ ಅವರು ದೆಹಲಿನಲ್ಲಿ ಪ್ರೊಟೆಸ್ಟನ್ನು ಮಾಡ್ತಿದ್ದಾರೆ. ಇದು ಸರಿಯಾದ ಪ್ರೊಟೆಸ್ಟ್ ಅಲ್ಲ, ರಾಜ್ಯ ಸರ್ಕಾರ ಸರಿಯಾದ ಅಡ್ಮಿನಿಸ್ಟ್ರೇಷನ್ ಕೊಡೋಕ್ಕೆ ಆಗಿಲ್ಲ, ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡನ್ನು ಒದಗಿಸೋದಕ್ಕೆ ಹೋಗಿ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ ಅನ್ನುವಂತಹ ಆರೋಪವನ್ನು ಮಾಡಿದರು. ಅವರನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಇಲ್ಲಿ ಆಗಲೇ ಹೇಳಿದಂತೆ ಆರೋಪ ಮತ್ತು ಪ್ರತ್ಯಾರೋಪದ ನಡುವೆ ರಾಜ್ಯದ ಜನರ ಹಿತಾಸಕ್ತಿ ಕಣ್ಮರೆ ಆಗ್ತಿದೆಯಲ್ಲ ಅನ್ನುವಂತಹ ಒಂದು ವಿಷಾದವನ್ನು ನಾವು ವ್ಯಕ್ತಪಡಿಸ್ತೇವೆ. ಯಾಕೆ ಅಂತಂದರೆ ಬರ, ರೈತರು ಕಂಗಾಲಾಗಿದ್ದಾರೆ, ಆತ್ಮಹತ್ಯೆಗಳು ಆಗ್ತಿವೆ. ಕೇಂದ್ರದಿಂದ ರಾಜ್ಯಕ್ಕೆ ಬರುವಂತಹ ಹಕ್ಕನ್ನು, ತೆರಿಗೆ ಹಕ್ಕನ್ನು ಕೇಂದ್ರ ಸರ್ಕಾರ ಕೊಡಲೇಬೇಕಾಗುತ್ತೆ. ಈಗ ಹದಿನೈದನೇ ಹಣಕಾಸು ಆಯೋಗ, ಹದಿನಾಲ್ಕನೇ ಹಣಕಾಸು ಆಯೋಗ ನಲವತ್ತೊಂದು ಪರ್ಸೆಂಟ್ ಕೊಡಬೇಕು ಅಂತಿದೆ, ಆದರೆ ನಮಗೆ ಸಿಗ್ತಿರೋದೆಷ್ಟು? ತರ್ಟಿ ಫೈವ್ ಪರ್ಸೆಂಟ್ ಕೂಡ ಸಿಗ್ತಿಲ್ಲ. ಹೀಗಾಗಿ ಆ ಹಕ್ಕನ್ನು ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ಕೊಡಲೇಬೇಕಿಲ್ಲ, ಕೊಡಲೇ ನಾವು ಯಾವುದೇ ಬ್ಯಾಲೆನ್ಸ್ ನಿಲ್ಲಿಸ್ಕೊಳ್ಳಿಲ್ಲ ಅಂಥೇಳಿ ಸಾರಾಸಗಟಾಗಿ ಕೊಟ್ಟಿರುವ ಭರವಸೆಗಳನ್ನೇ ಕೇಂದ್ರ ವಿತ್ತ ಸಚಿವರು ತಳ್ಳಿ ಹಾಕಿದರೆ ಇದು ರಾಜ್ಯ ಸರ್ಕಾರ ಏನು ಮಾಡಬೇಕು? ಹೀಗಾಗಿ ರಾಜಕಾರಣವನ್ನು ಬದಿಗುಟ್ಟಿ ರಾಜ್ಯದ ಹಿತಾಸಕ್ತಿಯನ್ನು ಹಿತಾಸಕ್ತಿಯ ವಿಚಾರ ಬಂದಾಗ ನಾವು ಒಗ್ಗಟ್ಟಿಂದ ಇರ್ತೀವಿ ಅನ್ನೋ ಸಂದೇಶವನ್ನು ಈ ರಾಜಕೀಯ ಪಕ್ಷಗಳು ತಲು ಕಳಿಸ್ಬೋದಿತ್ತು. ಆದರೆ ಅಂತಹ ಸಂದೇಶ ಬರಲಿಲ್ಲ ಅನ್ನೋದೇ ಹೆಚ್ಚು ವಿಷಾದಕರ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.